ಎಷ್ಟೊತ್ತಿನಲ್ಲಿ ಬಂದ್ರಿ? ನಾವು ಸುಮಾರು ಹೊತ್ತಾಯ್ತು ಕಣ್ರ. ಏನು ಹೊಲ್ತಕ್ಕೆ ಯಾಕೆ ಹೋಗಿದ್ರಿ? ಅಯ್ಯೋ ಸಿಯ ಹೊಲ ಉಳ್ಸದ ಅನ್ಕೊಂಡು ಟ್ಯಾಕ್ಟ್ರಿಗೆ ಹೇಳಿದ್ರೆ ಅವ್ರಿಗೆ ಊಟ ತಕೊಂಡು ಹೋಗಿದ್ದೆ. ಬೀಗರು ಬರ್ನಿಲ್ವಾ? ಇಲ್ಲ, ಬರ್ನಿಲ್ಲ. ಅಲ್ಲೇ ಹೊಲ್ತಾವು ಒಯ್ದ ಟ್ಯಾಕ್ಟ್ರಿ ಹೊಡಿತಿತ್ತಲ್ಲ, ನೋಡ್ಕೋಬೇಕಲ್ಲ, ಅದಕ್ಕೆ ಅಲ್ಲೇ ಉಳ್ಕೊಂಡ್ರು. ಅಲ್ಲ, ನೀವು ತನಿಯ ಅವತ್ತು ಕರ್ಕೊಂಡೆ ಬಂದ್ಬಿಟ್ಟಿದ್ದೀರಲ್ಲ ಒಂದು ಮಾತು ನೀವು ಹೇಳ್ದಂಗೆ. ಅಯ್ಯೋ, ನೀವು ಬರ್ನೇ ಇಲ್ವಲ್ಲ ಮನೆಗೆ, ಇನ್ನೇನು ಮಾಡಾನೆ? ಒತ್ತಾಗಿತ್ತಲ್ಲ ಬಸ್ಗೆ, ಇನ್ನು ಸಂದೆಲಿ ಬಸ್ಗೆ ಹೆಂಗೆ ಕರ್ಕ ಬರ್ಬಾರ್ದು ಅಂದ್ಬಿಟ್ಟು ಹಂಗೆ ಕರ್ದು ಬಂದು ಹೊತ್ತಾಗೆ. ಆಯಿತು, ಬೇಜಾರು ಮಾಡ್ಕೊಬೇಡಿ. ನಡೆದಿರೋದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತ್ಬಿಟ್ಟು ಇನ್ನು ಮುಂದೆ ಚೆನ್ನಾಗಿರಕ್ಕಾಯ್ತದೆ. ಸುಮ್ಮನಿರಿ ಬಿತ್ತಮ್ಮ. ಒಂದು ಮನೆ ಅಂದಮೇಲೆ ಒಂದು ಮಾತು ಬಂದೇ ಬರ್ತದೆ, ಒಂದು ಸಂಬಂಧ ಅಂದಮೇಲೆ ಒಂದು ಮಾತು ಬಂದೇ ಬರ್ತದೆ. ಅವೆಲ್ಲನೂ ಕಟ್ಕೊಂಡು ಕೂತ್ಕೊಂಡ್ರೆ ಅದದ? ಎಂಥವ್ರ ಮನೇಲಿ ಒಂದು ಮಾತುಕತೆ ಅನ್ನೋದು ಬಂದೇ ಬರ್ತದೆ. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಮನೆ ಒಳಗೆ ಹೋಗೋಕೆ ಆಯ್ಕಿಲ್ಲ ನನಗೆ. ಅವ್ನಿಗೊಂಚೂರ ಏನಾರು ಒಂಚೂರು ಮಾಡ್ಕೊಂಡೋಗಿ ಒಂಚೂರ ಎಡೆ ಇಟ್ಬಿಟ್ಟು ಬರ್ಬೇಕಲ್ಲ. ಮಾಡಿ ಬೇಡ ಅಂದ ನಾನು ಹೇಳ್ತವ್ನಿ ನನ್ನ ಮಗಳಿಗೆ ಮಾತ್ರವೇ. ನೋಡ್ ಸಾವಿತ್ರಮ್ಮ, ನಿನ್ನ ನಾನು ಇವತ್ತಿನ ನೋಡಿಕ್ಕಿಲ್ಲ, ನಾನು ಭಾಳ ದಿವಸದಿಂದನೂ ನಾನು ನೋಡಿದೆ. ಆದರೆ ಯಾವುದೇ ಕಾರಣಕ್ಕೂ ನನಗೆ ನೀವು ಈ ಥರ ಬುದ್ಧಿ ಕಲ್ತಿದ್ದೀರಿ ಅಂತ ನನಗೆ ಗೊತ್ತಿತ್ತಿಲ್ಲ. ನ್ಯಾರವಾಗೆ ಮಾತಾಡ್ತೀನಿ ಕೇಳ್ಕೊಳ್ಳಿ, ಇಂದು ಮುಂದೆ ಮಾತಾಡೋಳಲ್ಲ. ನಿಷ್ಠುರ ಮಾಡ್ಕೊಂಡ್ರು ನಾನು ಮುಂದೆಗೆ ಇದ್ದಕ್ಕಿದ್ದಂಗೆ ಮಾತಾಡೋದೇ ನಾನು, ಸರಿಯಾ? ನಂದು ಬಾಯಿ ಮುಂದು ನಾನು ಇರೋದನ್ನೇ ಮಾತಾಡೋದು ಹೊರತು ಇಲ್ದೋದು ಮಾತಾಡೋಕ್ಕಿಲ್ಲ. ನನ್ನ ಮಗಳಿಗೆ ಉರುಕ್ತು ದೊಂಕ್ತು ಏನಾರು ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ನಾನು ಮಾತ್ರವ ನಾನು ಸುಮ್ಮನೆ ಬಿಟ್ಕೊಡೋಳಲ್ಲ ನಾನು. ಈಗ ಆಲೆ ಪರಂಗೇಣ ತಿನ್ನಿಸಿ ನನ್ನ ಮಗಳಿಗೆ ಅಪಾಯ ತಂದು ಮಡಗಿದ್ರಿ, ಹೆಂಗೋ ಅದರಿಂದ ತಪ್ಪಿಸ್ಕೊ ಬಂದವಳೆ. ಏನೋ ನಮ್ಮ ದಾನ ಧರ್ಮಕ್ಕೆ ಅವ್ರ ಅಪ್ಪ ಅವ್ವ ಮಾಡಿರೋ ದಾನ ಧರ್ಮದಿಂದ ಅವಳು ಬಚಾಯಿಸ್ಕೊ ಬಂದವಳೆ, ಆಯಿತಾ? ನಾನು ಮಾತ್ರವೇ ಏನಾರ ಒಂಚೂರು ಉರುಕ್ತು ದೊಂಕ್ತು ಅಂದ್ರೂ ನಾನು ಸುಮ್ಮನೆ ಇರೋ ಮಗಳೇ ಅಲ್ಲ. ಇನ್ನೇನು ಬಿತ್ತೇವ, ನಿಮ್ಮ ಮುಂದ್ಗಡ್ಲೆ ಹೇಳ್ತೇವೆ ನಾನು. ನಾನು ಹಿಂದೆ ಮುಂದೆ ಮಾತಾಡೋಳಲ್ಲ. ಕಳ್ಸೋದೇ ಬೇಡ, ನಾನು ಇಲ್ಲೇ ಇರ್ಸ್ಕೊಳ್ಳಮ್ಮ ಅಂತಾರೆ. ನಾನು ಮನ್ಸಲ್ಲಿ ಇದ್ದಿದ್ದು ಇಲ್ಲೇ ಇರ್ಸ್ಕೊಳ್ಳೋದ, ಕಳ್ಸೋದು ಬೇಡ. ಅದೇನು ನನ್ನ ಮಗಳೇನು ಉಣ್ಬಾರ್ದು ಉಣ್ಕೊತಿತ್ತಿಲ್ಲ, ಉಣ್ಕೊಂಡಿರ್ಲಿ ಅಂತ ನಾನುವೇ ಆಸೆ ಮಾಡ್ತಿದ್ದೆ. ಆದರೆ ಇವತ್ತು ನೀವು ಬಂದಿದ್ದೀರಿ, ನಿಮ್ಮ ಮಾತಿಗೆ ಗೌರವ ಕೊಟ್ಟು ಕಳಿಸ್ತೀನಿ. ಆದರೆ ನನ್ನ ಮಗಳಿಗೆ ಒಂಚೂರು ತೊಂದರೆ ಆದ್ರೂ ಮಾತ್ರ ನಾನು ಮಾತ್ರ ಸುಮ್ಮನೆ ಇರೋ ಮಗಳಲ್ಲ, ತಿಳ್ಕೊಬಿಡಿ. ಅಯ್ಯೋ, ನಿಮ್ಮ ಮಗಳಿಗೆ ಏನು ಕಿರುಕುಳ ಕೊಡ್ತಿದ್ನ, ಏನು ಮಾಡ್ತಿದ್ನವ ನಾನು ನಿಮ್ಮ ಮಗಳಿಗೆ? ನಾನು ನಿಜವಾಗ್ಲೂ ಹೇಳ್ತೀನಿ ಕೇಳಿ ಬಿತ್ತಮ್ಮ, ನಾವು ಒಬ್ರಿಗೆ ಕೆಟ್ಟದ್ದು ಬಯಸ್ತೋಳಲ್ಲ ನಾನು. ಏನೋ ಆಗಿದಾಯ್ತು ಹೋಗಿದೋಯ್ತು. ನಾನು ಮುನ್ಸಲಿದ್ದಿದ್ದೆ ಬೇರೆ, ಈಗ ಹೇಳಿದ್ರು ನೀವು ನಂಬಕ್ಕೂ ಇಲ್ಲ. ಸುಮ್ಮನೆ ಅವೆಲ್ಲ ಮಾತುಕತೆ ಬೇಡ. ನನ್ನ ಸೊಸೆ ನೋಡ್ಕೊಳಕ್ಕೆ ನನ್ಗೆ ಗೊತ್ತಿಲ್ವಾ ಹೆಂಗೆ ನೋಡ್ಕೋಬೇಕು ಅಂದ್ಬಿಟ್ಟು ನಾನು ನೋಡ್ಕೊತೀನಿ. ಸುಮ್ಮನೆ ಕಳಿಸ್ಕೊಡಿ, ಕಳಿಸ್ಕೊಡಿ ಬಿತ್ತಮ್ಮ ಸುಮ್ಮನೆ ನೀವು. ಅಯ್ಯೋ ಕಳಿಸ್ಕೊಡ್ರ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರ ಆತದ. ಏನೋ ಆಯಿತು, ಇನ್ಮೇಲೆ ಆ ಅಕ್ಕನೇ ಪಾಪ ಬಟ್ಟೆ ಹಾಕೊಂಡು ಕರ್ಕ ಬಂದಿದ್ದು, ಕರ್ಕ ಬರೋದ ಬನ್ನಿ ನಮ್ಮ ಮನೆಗೆ, ಈಗ ಏನು ಮಾಡೋಕ್ಕೆ ಅಂತ. ಇನ್ನೂ ಇರಲಿ, ಈಗ ಒಂದು 2 ತಿಂಗಳು 3 ತಿಂಗಳು ಆಗದೆ ಅಲ್ವಾ, ಇರಲಿ. ಇನ್ನುವೇ 8 ತಿಂಗಳು ತುಂಬಿಸ್ಕೊಂಡು ಕರ್ಕ ಬರೀವ್ರಂತೆ. ಅದೇನು ಮಾಡಿವ್ರಿ ಬಾಣ್ತನ್ವಾ, ಕಳ್ಸ್ಕೊಡಿ ಈಗ, ಕಳ್ಸ್ಕೊಡ್ರು. ಕರ್ಕ ಹೋಗಿ, ಕರ್ಕ ಹೋಗಿ, ಕರ್ಕೊಂಡು ಹೋದ್ರು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಷ್ಟೇ ನನ್ಗೆ ಬೇಕಾಗಿರೋದು. ನೋಡ್ಕೊತೀವಿ, ಕಳ್ಸ್ಕೊಡಿ. ನೋಡ್ಕೊಳ್ದಾನಿದ್ದಾವ, ನೋಡ್ಕೊತೀವಿ, ಕಳ್ಸ್ಕೊಡಿ. ಆಯಿತು, ಇರಿ, ಊಟ ಮಾಡ್ಕೊಂಡು ಹೋಗಿರಿ. ಇರಿ ಬಿತ್ತಮ್ಮ, ಏನಾರು ತರಿಸ್ತೀನಿ. ಏನು ಬೇಡ, ಹ್ಞೂ ಬೇಡ ಬೇಡ, ಏನುವೇ ನಾ ಸೌಂಡಲ್ಲ ಊಟ ಮಾಡಕ್ಕಿಲ್ಲ, ಬೇಡ ಕತೆ, ಸುಮ್ಮನಿರಿ. ಅಯ್ಯೋ, ಬಾಡಿನ ಸುಂಡ ಸಿಕ್ಕರೆ ಬೋಂಡವ ಬಜ್ಜಿಯೋ ಏನಾರು ಮಾಡಿಸ್ತೀನಿ, ಸುಮ್ಕಿರಿ, ಮಾಡ್ತೀನಿ ನಾನೇ.
ಬೇಡಕ ಸುಮ್ಕಿರಿ, ಎಲ್ಲೋದ್ರು ಸೊಸೆರು? ಮೈಸೂರಿಗೆ ಹೋಗಾರೆ, ಮೈಸೂರಿಗೆ ಹೊರ್ಟ್ ಬರ್ತೀವಿ ಕಣತ್ತೆ ಅಂದ್ಬಿಟ್ಟು ಹೋದ್ರು. ಅಯ್ಯೋ ನಾನು ನೀವೇನಾರು ಅನ್ಕೊಬಿಡಿ, ಅಲ್ಲಿ ಹೋಗ್ಬೇಡಿ ಇಲ್ಲಿ ಹೋಗ್ಬೇಡಿ ಅಲ್ಲಿ ಕೂತ್ಕೋಬೇಡಿ ಇಲ್ಲಿ ನಿಂತ್ಕೋಬೇಡಿ ಅಂತ ನಾನು ಮಾತಾಡೋಳಲ್ಲ ಕಣ. ನಾನು ಏನಿದ್ರು ಅಚ್ಚುಕಟ್ಟಾಗಿ ನಿಮ್ಮ ಇಷ್ಟ ಕಣ್ರ, ನಿಮ್ಗೆ ಹೆಂಗೆ ಬೇಕು ಅನ್ನಿಸ್ತದೆ ಹಂಗಿರಿ ಅನ್ನೋದೇ. ಚೆನ್ನಾಗವೆ ಟಿವಿ ಗಿವಿ ಎಲ್ಲವ. ಹ್ಞೂ, ವಾಷಿಂಗ್ ಮಿಷಿನ್ ಬಟ್ಟೆ ಒಗಿತದೆ. ಹ್ಞೂ, ಒಗ್ಸಕ್ಕೆ ಇದು ಕಲೆಕ್ಷನ್ ಕೊಟ್ಟಿಲ್ಲ, ಒಗಿತದೆ. ಅದಕ್ಕೇನು ಅದನ್ನ ಕಲೆಕ್ಷನ್ ಕೊಡೋಕ್ಕೆ ಹಿಂದ್ಗಡೆ ಕೊಟ್ಟಿಗೆಗೆ ಎತ್ ಮಾಡಬೇಕು. ಯಾಕಂದ್ರೆ ಅಲ್ಲೇ ಸುಮಾರು ದಿವಸ ನಿಲ್ವ್ರ? ಹ್ಞೂ, ಸುಮಾರು ದಿವಸ ಆಯಿತು, ಸುಮಾರು ದಿವಸ ಆಯ್ತು ನಿಲ್ವಾ? ಆಯ್ತು ಆಯಿತು, ಸುಮಾರು ದಿವಸನೇ ಆಯಿತು. ಅದಕ್ಕೆ ಕೊಟ್ಟಿಗೆಗೆ ಅದೇನೋ ಕಲೆಕ್ಷನ್ ಕೊಡೋಕ್ಕೆ ಬಂದಾರಂತೆ. ಬಂದಿದ್ರು ಅವತ್ತು, ನಾನೇ ಹೊಸ ದಿವಸ ಇರಲಿಲ್ಲ ಅಂದ್ಬಿಟ್ಟು ಮಡಗಿಸ್ದೆ. ಯಾಕಿಲ್ಲಿ? ಅಯ್ಯೋ ಸುಮ್ಮನೆ ಜಾಗಿ ಕೊಟ್ಟಿಗೆಲಿ ಏನೇನೋ ಬಿದ್ದಿದ್ವ ಎಲ್ಲನೂ ಎತ್ತಬೇಕು. ಅಯ್ಯೋ ಯಾರು ಎತ್ತರು ಅಂದ್ಬಿಟ್ಟು ಹಂಗಾಡ್ದು. ನಾಳೆಕ ನಾಡ್ದು ನಾನು ಸೊಸೆರು ಬಂದ್ಮೇಲೆ ಎತ್ಬಿಟ್ಟು ಎಲ್ಲನೂ ಎತ್ತಿ ಒಳಗೆ ಮಡಿಕಂತೀವಿ. ಫ್ರಿಜ್ ಒಂದು ಇಲ್ಲಿ ಇರ್ತದೆ, ಟಿವಿ ಇರ್ತದೆ, ಸೋಫಾ ಸೆಟ್ ಇರ್ತವೆ. ಚೆನ್ನಾಗದಾಕಿ ಫ್ರಿಜ್ಜು. ಫ್ರಿಜ್ಜು ಒಳ್ಳೆ ದೊಡ್ಡದಾಗಿರೋದೇ ತಂದಿದ್ದೀರಿ. 70,000 ಕೊಟ್ಟು ತಂದಾರೆ, 70,000. ಅಯ್ಯೋ ಆ ಪಟಿಯೇ ಓ ಜಾಸ್ತಿ ಆಗಿ ನಿಲ್ವ ನಮ್ದು. ಅಯ್ಯೋ 30 ಕಣೇನು ಅಂತಿರು ಅಲ್ವಾ? ಏ ಅದು ಅದ್ರಂಗಿದ್ದದ, ಅದು ಸಿಂಗಲ್ ಡೋರು, ಇದು ಡಬಲ್ ಡೋರು, ಇದು 70,000. ಹ್ಞೂ, ಚೆನ್ನಾಗದ ಚೆನ್ನಾಗದೆ. ಮಗ ಏನು ಮಾಡ್ತಾ ಇದೀಯವ? ನೋಡಕ ನೋಡಿ ಹಂಗೆ ಮಾತಾಡ್ತಾಳೆ. ಏನು ಇವಳೇ ನೋಡ್ಕೊಳ್ಳಂಗೆ ದುರಂಕಾರವೇ ಕಮ್ಮಿ ಹಾಕಿಲ್ವಲ್ಲ ಅಕ್ಕ ಇವಳಿಗೆ. ಮನೇಲಿ ಅಂತ ತಂದು ಮಡಿಗಿನಿ ಅಂದ್ಬಿಟ್ಟು ನೋಡ್ಲಿ ಅಂದ್ಬಿಟ್ಟು ಇಲ್ಲೇ ಗುಡ್ಡೆ ಹಾಕೊಂಡು ನೋಡು ಕಲೆಕ್ಷನ್ ಕೊಟ್ಟಿದ್ದಾಳೆ. 6 ತಿಂಗಳಾಗದೆ ತಕೊಂಡು ಹೆಚ್ಚು ಕಮ್ಮಿ ಹಿಂಗೆ ಮಡಿಕೊಂಡು ಕೂತಾಳೆ ನೋಡ್ಲಿ ಜನಗಳು ಅಂತ. ಬಂದವರೆ ನಾನು ಎಲ್ಲರಿಗೂ ನಾಟಕ ತೋರಿಸ್ಬೇಕಲ್ಲ, ಕಂಡವ್ರು ದುಡ್ಡು ಹೊಡ್ಕೊಂಡು ಸೋಕಿ ಮಾಡ್ಬೇಕು ಇವಳು. ಅಯ್ಯೋ ಸಿಕ್ಕರೆ ಸುಮ್ಮನಿರು, ನಮಗೆ ಹಾಕ್ಬೇಕು. ಏನಾರು ಸೋಕಿನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ. ನಿನ್ನ ಮಾಲು ನಿನ್ನ ಮನೆಗೆ ಬರೋ ಸರಿ ತಾನೆ. ಸುಮ್ಮನೆ ನಡಿ, ಸುಮ್ಮನೆ ನಿನ್ಗೆ ಯಾಕೆ ಬೇರೆ ಮಾತೆಲ್ಲ. ನಿಜವಾಗ್ಲೂ ಅಕ್ಕ ನೋಡಕ್ಕೆ ಯಾವ ಥರ ಮಾತಾಡೋಳು ಏನು ಇವಳೇ ನೋಡ್ಕೊತಿಲ್ಲ ಆಗಲಿ ನಾನು ಈಗಲೇ ನೋಡಿ ಇವಳೇ ನೋಡ್ಕೊತಿಲ್ಲ ನೋಡು ಯಾವ ಥರ ಮಾತಾಡ್ತಾಳೆ ಅಂದ್ಬಿಟ್ಟು. ಏನು ಇವಳೇ ನೋಡ್ಕೊಂಡು ಇವಳೇ ಇದು ಮಾಡ್ತಾಳೆ ಅನ್ನೋ ಥರದಲ್ಲಿ ಮಾತಾಡ್ತಾಳಲ್ಲಕ್ಕ. ಹಂಗ ನಾನು ನೋಡ್ಕೊಂಡೆ ಇಲ್ವಾ? ಆಯ್ತಕ್ಕ ನನ್ನ ಮಾತು ಕೇಳು, ಯಾಕೆ ಸುಮ್ಮನೆ ಮಾತಾಡಿ ಬರೀ ಮಾತಾ. ತಪ್ಪು ನಿನ್ ಸಿಗಾಕೊಂಡಿರೋದಕ್ಕೆ ಮಾತಾಡ್ತಾರೆ. ಅದಕ್ಕೆ ಕನಕ ಹೇಳೋದು ತಪ್ಪು ಸಿಗಾಕ್ಸ್ಕೊಬೇಡ್ದು ಅಂತ. ತಪ್ಪು ಸಿಗಾಕಸ್ಕೊಳ್ಳಿ ಏನಾದ್ರು ಒಂದು ಮಾತಾಡಕ್ಕಾಯ್ತಿತ್ತ? ಆ ಥರ ಬಿಡ್ತಿದ್ನ ಇಷ್ಟೊಂದು ಕಂತ ಗೋವರ್ನ ಹೊಡೆಯಕ್ಕೆ ಬಿಡ್ತಿದ್ನಕ್ಕ ನಾನು. ಸರಿಯಾಗಿ ಇಳಿಸೋನು ಮರುವದಿಯೇ ಏನು ಮಾಡಿ ನೀನು ಹೇಳಂಗೆ ತಪ್ಪು ನಂದಾಗಿರೋದಕ್ಕೆ ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿವ್ ನಾನು. ಆಯ್ತು ಆಯ್ತು ಸುಮ್ಮನಿರು. ಇರಿ ಒಂಚೂರು ಅಡುಗೆ ಮಾಡ್ಬಿಡ್ತೀರ, ಊಟ ಮಾಡ್ಕೊಂಡು ಹೋಗಿರಂತೆ. ಬೇಡ ಬೇಡ ಬೇಡಕ್ಕ ಸುಮ್ಕಿರಿ, ಬ್ಯಾಡಿ ಊಟ ಮಾಡಿವಿ ನಾವು, ಹೊಟ್ಟೆ ಸಿಗ್ತಾರೆ ಈಗ ಸುಮ್ಮನಿರಿ ಬೇಡಕನ. ಕಳ್ಸ್ಕೊಡಿ. ರೆಡಿ ಆದ್ಲ ಗಂಗೆ? ರೆಡಿ ಆಯ್ತಾಳೆ, ರೆಡಿ ಆಯ್ತಾಳೆ. ಹೋಗಿರಿ ಸುಮ್ಮನಿರಿ. ಇವತ್ತು ಇದ್ಬಿಟ್ಟು ನಾಳೆಗೆ ಹೋಗ್ಬೋದಾಗಿತ್ತಲ್ಲ. ಅಯ್ಯೋ ಬಿತ್ತೆಮ್ಮ, ಯಾವತ್ತಿರು ಹೋಗೋದೇ ಸುಮ್ಮನಿರಿ, ಬತ್ತೀವಿ ಇನ್ನೊಂದ್ಸತಿ ಸುಮ್ಕಿರಿ. ಇನ್ನೇನು ಇತ್ಕೊಯ್ತೀನಿ ಬಾಂತಿ ಕಣಕ್ಕೆ ಅಂತ ಅಂತಿದ್ಲಲ್ಲ ಕೆಂಪಿ, ಎಸದಿ ಸೊಸೆರ್ ಕರ್ಕ ಬಂದ್ರೆ? ಹ್ಞೂ ಕರ್ಕ ಬಂದು ನೆನೆ ದಿವಸ ಕರ್ಕ ಬಂದು ಬಿಟ್ಬಿಟ್ಟು ಬಂದಿದ್ದು. ಅವರು ದೊಡ್ಡ ಬೀಗರು ಅವು ಅಕ್ಕ ಅಲ್ಲೇ ಅದೇ ಎಸದಿ ಇರ್ಸ್ಕೊಂಡು ಇರ್ದುಡವ ಅನ್ಬಿಟ್ಟು. ಇರ್ಲಿ ಸುಮ್ಕಿರಿ, ಎಲ್ಲೋತ ಕಾಲ ಕಳೀಲಂತೆ. ಚೆನ್ನಾಗವ್ರೆ. ಓ ಚೆನ್ನಾಗವ್ರೆ ಬಿತ್ತೇವ, ಚೆನ್ನಾಗವ್ರೆ, ಏನಿಲ್ಲ.
ಅಲ್ಲ, ಅವರು ಇಷ್ಟು ದಿವಸ ಹಿಂಗೆ ಆಟ ಮಾಡ್ಕೊಂಡು ಕೂತಿದ್ರಲ್ಲ ಚಂದ್ವ, ಬಿಗಿ ಬಂದೋಬಸ್ತ್ ಮಾಡ್ಕೊಂಡು ಕರ್ಕೊ ಬರ್ಬೇಕಾಗಿತ್ತು ನೀವು. ಇನ್ನೊಂದ್ಸತಿ ಕಡ್ದೋದ್ರೆ ಇನ್ನು ಯಾವ ಕಾಲಕ್ಕೂ ಕರೆಯಕ್ಕಿಲ್ಲ ಅಂದ್ಬಿಟ್ಟು ಚೆನ್ನಾಗಿ ಹೇಳ್ಬಿಟ್ಟು ಬರ್ಬೇಕಾಗಿತ್ತು. ಏನು ಎಸೋದು ಏನು ಏನು ಪಾಪ ಏನು ಬಾಯ್ ಮಾಡ್ತಿದ್ಲ, ಬೈತಿದ್ಲ, ಆಡ್ತಿದ್ಲ, ಅವ್ರಿಗೆ ಏನು ಅಲೆ ಕೊಲೆ ಕೊಡ್ತಿದ್ಲ. ಪಾಪ ಅವಳಂಗೆ ಇರಲಿ ಬೇರೆಯವರು. ಅಯ್ಯೋ, ನನ್ನ ಮಗಳು ಚಿನ್ನ ಕಣವ, ನನ್ನ ಮಗಳು ಒಂದೇ ಚಿನ್ನನೂ ಒಂದೇ. ಪಾಪ ಅವಳು ಯಾವಾಗ ಮಾತಾಡಕ್ಕೆ ಹೋಗಿದ್ಲು? ಸೊಸೆಯರಿಗೆ ಮಾತಾಡಕ್ಕೆ ಹೋಗಿದ್ದಾಳ ಅವಳು. ಏನು ಮಾಡೀರಿ? ಅವು ಕಲ್ತಿರೋ ದುರ್ಬುದ್ಧಿ ಬಿಡೋಲ್ರು. ಏನು ಮಾಡೀರಿ ಹೇಳಿ? ನನ್ನ ಮಗಳೇನಾರು ಮಾತಾಡಕ್ಕೆ ಹೋಗಿದ್ಲವ? ಅನ್ನಕ್ಕಿಲ್ಲ ಹ್ಞೂ ಅನ್ನಕ್ಕಿಲ್ಲ ನನ್ನ ಮಗಳು ಕಣವ, ಏನು ಮಾತಾಡಕ್ಕಿಲ್ಲ ನನ್ನ ಮಗಳು. ಯಾವ ಸುದ್ದಿನೂ ಇಲ್ಲ, ಯಾವ ಆದಿನೂ ಇಲ್ಲ. ಹೆಂಗಿದ್ಲು ಗೊತ್ತಾ ನನ್ನ ಮಗಳು? ಅಂತದ್ರಲ್ಲಿ ಯಾವ ಅವ್ರ ಮಾವನ್ ಕುಟಾಡ್ಕೊಂಡು ಆಡ್ಕೊಂಡಂಗೆ ಅದಕ್ಕೆ ಯಾರು ಕುಣ್ಸ್ಕೊಂಡು ಮಾತಾಡ್ಕೊಂಡು ಇನ್ನು ಒಯ್ಕಿಲ್ಲ ಅಂತ ಎಲ್ಲ ಒಪ್ಕೊಂಡವ್ರೆ. ಹೋಗ್ಬೇಕು ಹಬ್ಬಕ್ಕೆ ಉಣ್ಮೆಗೆ ಹೋಗಿ ಬರ್ಬೇಕು ಅಷ್ಟು ಬಿಟ್ರೆ ಇನ್ನು ಅಲ್ಲೇ ಉಳ್ಕೊಳಕ್ಕೆ ಇನ್ನು ಹೋಗಂಗಿಲ್ಲ ಅಂತ ಎಲ್ಲನೂ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇದು ಮಾಡ್ಕೊಂಡೆ ಬಂದಿದ್ದು. ಸರಿಕಾ ಸುಮ್ಕಿರಿ, ಅವ್ರು ಹೋದಕ್ಕೆ ಹೋಗತ್ತೆ ಬಂದಕ್ಕ ಬಾಕತ್ತೆ ನಂಗಿದ್ದದ ಅದು ಸರಿನೇ ಕಣ. ಹ್ಞೂ ಅತ್ತೆ, ಹ್ಞೂ ರೆಡಿ ಅದೇ ಹೋಗದ ನಡಿ, ಓದ್ತಾಯ್ತದೆ. ಓಟ್ ಬಂದ್ಯವ? ಹ್ಞೂ ಕಣವ, ಓಟ್ ಬರ್ತೀನಿ. ಹುಷಾರು ಇರು, ಇನ್ನೊಂದು ದಿವಸ ಹೋಗುವೆ ಅಂದ್ರೆ ಒಂಟ್ಕೊಂಡು ನಿಂತಿದ್ದಿ. ಹುಷಾರಾಗಿರು. ಸಿಕ್ಕಿದ್ದು ಪಕ್ಕಿದಾರ ತಿಂದು ಆರೋಗ್ಯ ಹಾಳು ಮಾಡ್ಕೋಬೇಡ. ಅಚ್ಚುಕಟ್ಟಾಗಿ ಸೊಪ್ಪು ತರಕಾರಿ ಹಣ್ಣು ಹಂಪ್ಲು ತಿನ್ಕೊಂಡು ಅಚ್ಚುಕಟ್ಟಾಗಿ ಹಾಲು ಕುಡ್ಕೊಂಡು, ಆಮೇಲೆ ಡಾಕ್ಟ್ರು ಬರ್ಕೊಟ್ಟಾದ್ರೆ ಮಾತ್ರೆ ಮೆಡಿಸನ ತಪ್ಪಿಸ್ಬೇಡ. ಅಚ್ಚುಕಟ್ಟಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರು. ಯಾವ ಯತ್ನೆನೂ ಮಾಡಕ್ಕೋಬೇಡ. ಯಾವ ಯತ್ನೆನೂ ತೆಗ್ದು ಎಸ್ಬಿಟ್ಟು ಚೆನ್ನಾಗಿರವ. ಹ್ಞೂ ಸರಿ ಕಣವ, ಆಯ್ತು. ಹ್ಞೂ ನಡಿ ಮಗ, ನಡಿವ ಒತ್ಲಂತೆ. ಈಗ ಎಷ್ಟು ಗಂಟೆ ಬಸ್ ಇದ್ರು? 3 ಗಂಟೆಗೆ ಬಸ್ ಅದೇ. ಸರಿ ಮತ್ತೆ ಬರ್ತೀವಿ ನಡೀರಿ. ನಾನು ಬರ್ತೀನಿ ಬಸ್ ಸ್ಟ್ಯಾಂಡ್ ಗಂಟವ ಬಸ್ ಹಸ್ಸಾಕೆ. ನೀವು ಬೇರೆ ಏನೋ ಹೋಗಿತ್ತಾಗೆ ಅಲ್ಗೋಸತಿ ನೀವೇನು ಬಂದಿರಿ ಬಿಡ್ರೋ, ನಾವು ಕರ್ಕೊ ಬರ್ತೀವಂತೆ. ಅಯ್ಯೋ ಇಲ್ಲ ಕಣವ, ನನ್ನ ಮಗಳನ್ನ ನಾನು ಇಲ್ಲಿಂದನೇ ಕಳ್ಸೋ ಸಮಾಧಾನ ಆಯ್ಕಿಲ್ಲ ನನಗೆ. ನಡ್ರಿ ನಡ್ರಿ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.